ಕಳಪೆ ಕಾಮಗಾರಿ ಉದ್ಘಾಟಿಸುವುದೇ ಕಾಂಗ್ರೆಸ್ಸಿಗರ ಅಭಿವೃದ್ಧಿ ಗುಣಮಟ್ಟದ ರಸ್ತೆ ಡಿವೈಡರ್ ನಿರ್ಮಿಸಿದ್ದೀರಿ ಸಿಎಂ ಅದನ್ನು ಉದ್ಘಾಟನೆ ಮಾಡಿಸಿ ಶಿವಕುಮಾರ್ ನಾಟಿಕರ ವ್ಯಂಗ್ಯ ನಮಸ್ಕಾರ ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ ಟಾರ್ಗೆಟ್ ರೋತ್ ನಿಮ್ಮ ಎಂಜೆ ಅಫ್ಜಲ್ಪುರ ತಾಲೂಕಿನಲ್ಲಿ ಕಳಪೆ ಕಾಮಗಾರಿ ಮಾಡಿ ಉದ್ಘಾಟನೆ ಮಾಡುವುದು ಕಾಂಗ್ರೆಸ್ಸಿನವರ ಅಭಿವೃದ್ಧಿ ಎಂದು ಜೆಡಿಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ನಾಟಿಕರ್ ಕಾಂಗ್ರೆಸ್ ಶಾಸಕರ ಹಾಗೂ ಉಸ್ತುವಾರಿ ಸಚಿವರ ಉದ್ಘಾಟನಾ ಕಾರ್ಯಕ್ರಮದ ಕುರಿತು ವ್ಯಂಗ್ಯವಾಡಿದರು ಪಟ್ಟಣದ ಜೆಡಿಎಸ್ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು ತಾಲೂಕಿನ ಗತ್ತರ್ಗ ಗ್ರಾಮಕ್ಕೆ ಹಲವು ಕಾಮಗಾರಿಗಳ ಉದ್ಘಾಟನಾ ಸಮಾರಂಭಕ್ಕೆ ಉಸ್ತುವಾರಿ ಸಚಿವ ಪ್ರಿಯಾಂಕಾ ಅವರು ಆಗಮಿಸುತ್ತಿರುವುದು ಒಳ್ಳೆಯ ಬೆಳವಣಿಗೆ ಆದರೆ ಕೈಗೊಂಡಿರುವ ಕಾಮಗಾರಿಗಳು ಸಂಪೂರ್ಣವಾಗಿ ಕಳಪೆ ಮಟ್ಟದಲ್ಲಿ ನಿರ್ಮಾಣವಾಗಿದ್ದು ಅದನ್ನು ಮುಚ್ಚಿ ಹಾಕಲು ಮಾನ್ಯ ಜನಪ್ರಿಯ ಶಾಸಕರು ಉಸ್ತುವಾರಿ ಸಚಿವರನ್ನ ಕರೆಸಿ ಕಳಪೆ ಕಾಮಗಾರಿ ಉದ್ಘಾಟನೆ ಮಾಡಿಸುತ್ತಿದ್ದಾರೆ ಇದು ಒಳ್ಳೆಯ ಬೆಳವಣಿಗೆಯಲ್ಲ ಎಂದರು ತಾಲೂಕಿನ ಅನೇಕ ಕಡೆ ಕಾಮಗಾರಿ ಮಾಡಿದ್ದೀರಿ ಆದರೆ ಮಾಡಿದ ಕಾಮಗಾರಿಗಳು ಎಷ್ಟರ ಮಟ್ಟಿಗೆ ಗುಣಮಟ್ಟದ್ದಾಗಿದೆ ಎಂಬುದನ್ನು ಸ್ವಲ್ಪ ನೋಡಿಕೊಂಡು ಬನ್ನಿ ನೀವು ನಿರ್ಮಿಸಿದ ರಸ್ತೆಗಳು ಹಾಗೂ ಡಿವೈಡರ್ಗಳು ಎಷ್ಟರ ಮಟ್ಟಿಗೆ ಗುಣಮಟ್ಟದಿಂದ ಕೂಡಿವೆ ಎಂದು ನಿಮಗೆ ಅರ್ಥವಾಗುತ್ತವೆ ಟೆಂಡರ್ ಕರೆದು ಅಡಿಗಲ್ಲು ಸಮಾರಂಭ ನೆರವೇರಿಸಿದರೆ ಸಾಲದು ನಿರ್ಮಾಣ ಸಮಯದಲ್ಲಿ ಗುಣಮಟ್ಟದ ಪರಿಶೀಲನೆ ಮಾಡಬೇಕು ಎಂದರು ವರದಿ ಚನ್ನು ಇಂಚಗೇರಿ ಇದು ಟಾರ್ಗೆಟ್ರು ಸದಾ ನಿಮ್ಮೊಂದಿಗೆ ನಮಸ್ಕಾರ ಗತ್ತರ್ಗ ದೇವಸ್ಥಾನಕ್ಕೆ ಗತ್ತರ್ಗಿ ಅಭಿವೃದ್ಧಿಗೆ ಹಲವಾರು ಕೆಲಸಗಳಿಗೆ ಚಾಲನೆಯನ್ನು ಕೊಡಲಿಕ್ಕೆ ಕಲಬುರಗಿ ಉಸ್ತುವಾರಿ ಸಚಿವರಾದಂಥ ಶ್ರೀ ಪ್ರಿಯಾಂಕ ಖರ್ಗೆ ಸಾಹೇಬರು ಮಂಗಳವಾರ ದಿವಸ ಬರ್ತಾ ಇದ್ದಾರೆ ಅಂತಕ್ಕಂಥ ಸುದ್ದಿಯನ್ನು ಈಗಾಗಲೇ ಬಂದಿದೆ ನಾವು ಅವರನ್ನು ಗತ್ತರ್ಗಿಗೆ ಸ್ವಾಗತವನ್ನು ಇದ್ದೀವಿ ಯಾಕೆಂದರೆ ಒಂದು ಐತಿಹಾಸಿಕ ಧಾರ್ಮಿಕ ಕ್ಷೇತ್ರ ಗತ್ತರ್ಗಿ ಅಭಿವೃದ್ಧಿ ಅನ್ನೋದು ನಮ್ಮೆಲ್ಲರ ಒತ್ತಾಸೆಯೂ ಕೂಡ ಆಗಿದೆ ಶಾಸಕರು ಮುತವರ್ಜಿಯನ್ನು ವಹಿಸಿ ಅವರನ್ನು ಗತ್ತರ್ಗಿಗೆ ಕರೆತರ್ತಾ ಇದ್ದಾರೆ ಗತ್ತರ್ಗಿ ದೇವಸ್ಥಾನ ಎಂದೋ ದೊಡ್ಡ ಮಟ್ಟದ ಅಭಿವೃದ್ಧಿಯನ್ನು ಆಗಬೇಕಾಗಿತ್ತು ಯಾಕೆಂದರೆ ಪ್ರತಿ ವರ್ಷ ಲಕ್ಷಾಂತರ ಜನ ಭಕ್ತರು ಆ ಗಣಗ ಗತ್ತರ್ಗಿಗೆ ಬರ್ತಾರೆ ಗತ್ತರ್ಗಿ ಭಾಗ್ಯವಂತಿ ದೇವಸ್ಥಾನ ಅದಕ್ಕೆ ಹೋಗಲಿಕ್ಕೆ ರಸ್ತೆ ಇಲ್ಲ ಕುಡಿಯುವ ನೀರಿನ ಸೌಕರ್ಯ ಇಲ್ಲ ಮತ್ತು ಈಗಾಗಲೇ ಛತ್ತನ್ನು ಸೋರ್ತಾ ಇದೆ ಇನ್ನೂ ಇನ್ನೂ ಉದ್ಘಾಟನೆನೇ ಆಗಿಲ್ಲ ಛತ್ತನ್ನು ಸೋರ್ತಾ ಇದೆ ಯಾಕೆ ಈ ಪರಿಸ್ಥಿತಿ ಪಿ ಡಬ್ಲ್ಯೂ ಡಿ ಇಲಾಖೆಯ ಅಧಿಕಾರಿಗಳು ಇದನ್ನು ಸರಿಯಾಗಿ ಯಾಕೆ ಅನುಷ್ಠಾನ ಮಾಡತಕ್ಕಂಥ ಅಧಿಕಾರಿಗಳು ಯಾಕೆ ಇದನ್ನು ಸರಿಯಾಗಿ ಮಾಡಲಿಲ್ಲ ಇವರೇನು ಗುತ್ತಿಗೆದಾರ ಜೊತೆ ಶಾಮೀಲ್ ಆದ್ರೆ ಏಯ್ ಏನಕ್ಕೆ ಆಗಲಿಕ್ಕ ನಮ್ದಿಷ್ಟು ಪರ್ಸೆಂಟೇಜ್ ಬರ್ತದ ನಮಗಿಟ್ಟು ಬಂದರೆ ಸಾಕು ಅಂತಕ್ಕಂಥ ಹಂತ ಮನಸ್ಥಿತಿನ ಇವತ್ತು ಒಂದು ಗತ್ತರಿಗೆಯಲ್ಲಿ ಪ್ರೌಢಶಾಲೆಯನ್ನ ನಿರ್ಮಾಣ ಆದ್ರೆ ಇನ್ ಇಪ್ಪತ್ ಇಪ್ಪತ್ತೈದು ವರ್ಷ ಮತ್ತೆ ಶಾಲೆಯನ್ನ ನಿರ್ಮಾಣ ಮಾಡ್ಲಿಕ್ಕೆ ಆಗಲ್ಲ ಇವತ್ತು ಹಾಳಾಗ್ಬಿಟ್ರೆ ಮುಂದಿನ ಭವಿಷ್ಯದಲ್ಲಿ ಆ ಗತ್ತರ್ಗಿ ಪ್ರೌಢಶಾಲೆ ಮತ್ತೆ ಅಲ್ಲಿ ಸಮಸ್ಯೆಯನ್ನು ಉದ್ಭವ ಆಗ್ತದೆ ಇರ್ಬೋದು ಬೇರೆ ಬೇರೆ ರೀತಿಯಿಂದ ಬಂದಂತ ಭಕ್ತಾದಿಗಳಿಗೆ ಮೂಲಭೂತವಾದಂಥ ಸೌಕರ್ಯಗಳ ಕೊರತೆ ಎದ್ದು ಕಾಣ್ತಾ ಇದೆ ಅದರ ಜೊತೆಗೆ ಬೇರೆ ಬೇರೆ ಅಭಿವೃದ್ಧಿಯ ಕಾಮಗಾರಿಗಳ ಉದ್ಘಾಟನೆಯನ್ನು ಮಾಡ್ತಾರೆ ಅನ್ನೋದನ್ನು ಕೂಡ ನಾನು ಪತ್ರಿಕೆಯಲ್ಲಿ ಗಮನಿಸಿದೆ ಅಲ್ಲಿ ಬಹುಶಃ ಅಫ್ಜಲ್ಪುರ್ ತಾಲೂಕು ಅಷ್ಟೇ ಅಲ್ಲ ಕಲಬುರಗಿ ಜಿಲ್ಲೆಯಲ್ಲಿ ಒಂದು ದೊಡ್ಡ ಗತ್ತರಿಗೆಯಲ್ಲಿ ಒಂದು ಇತಿಹಾಸದ ಕೆಲಸವನ್ನು ಆಗಿದೆ ಇಡೀ ಜನ ನಮ್ಮ ಸಣ್ಣದ ಜೇವರ್ಗಿ ತಾಲೂಕದ ಸಣ್ಣದ ಶ್ರೀಗಳ ನೇತೃತ್ವದಲ್ಲಿ ಗ್ರಾಮದ ಎಲ್ಲ ಸಮಾಜದ ಹಿರಿಯರು ಸೇರಿಕೊಂಡು ಮುಖಂಡರು ಸೇರಿಕೊಂಡು ಜೋಳಿಗೆ ಭಿಕ್ಷೆಯನ್ನು ಮಾಡುವುದರ ಮುಖಾಂತರ ಹಣವನ್ನು ಸಂಗ್ರಹಿಸಿ ಒಂದು ಶಾಲೆಗೆ ಶಾಲೆಯ ಜಾಗಕ್ಕೆ ಹಣವನ್ನು ಕ್ರೋಢೀಕರಿಸ್ತಾರೆ ಅದರ ಪ್ರಕಾರ ಸುಮಾರು ಕೋಟ್ಯಾಂತರ ರೂಪಾಯಿ ಹಣವನ್ನು ಕೂಡಿಸಿ ಒಂದು ಆಸ್ತಿಯನ್ನು ಖರೀದಿ ಮಾಡಿ ಶಾಲೆಯ ಕಟ್ಟಡಕ್ಕಾಗಿ ಆ ಜಾಗವನ್ನು ಇಡೀ ಗ್ರಾಮಸ್ಥರು ನೀಡಿದ್ದು ಬಹುಶಃ ಅದು ಇತಿಹಾಸ ಪುಟದಲ್ಲಿ ಉಳಿಯುವಂಥದ್ದು ಕಲಬುರಗಿ ಜಿಲ್ಲೆಯಲ್ಲಿ ಅಂಥ ದೊಡ್ಡ ಕೆಲಸವನ್ನು ಗತ್ತರಿಗೆ ಗ್ರಾಮದ ಜನತೆ ಎಲ್ಲರೂ ಕೂಡ ಮಾಡಿದ್ದಾರೆ ಅದನ್ನು ಕೂಡ ಒಂದು ಹೆಮ್ಮೆಯ ಕೆಲಸ ಆದರೆ ಕೆ ಕೆ ಆರ್ ಡಿ ಬಿ ಅನುದಾನದಲ್ಲಿ ಅಲ್ಲಿ ಗತ್ತರಿಗಿಯ ಬೇರೆ ದಿನಗಳಲ್ಲಿ ಭಕ್ತರು ಬಂದಾಗ ಆ ದೇವಸ್ಥಾನದಿಂದ ಮುಂದೆ ಬರ್ತಾ ಇದ್ದರು ಅವತ್ತು ಶಿಕ್ಷಣದ ಅಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪಾಠವನ್ನು ಮಾಡುವಂಥ ಸಂದರ್ಭದಲ್ಲಿ ಭಾರಿ ತೊಂದರೆ ಆಗ್ತಾ ಇತ್ತು ಆದರೆ ಇವತ್ತು ನಿರ್ಮಾಣ ಆಗ್ತಕ್ಕಂಥ ಹೊಸ ಪ್ರೌಢಶಾಲೆ ಕಟ್ಟಡ ಏನಿದೆ ಅದು ಕಳಪೆ ಮಟ್ಟದಾಗಿದೆ ಅದನ್ನು ಉನ್ನತ ಮಟ್ಟದ ತನಿಖೆ ಆಗಬೇಕು ನಾಳೆ ಪ್ರಿಯಾಂಕ ಖರ್ಗೆ ಸಾಹೇಬರು ಬಂದರೆ ಅದನ್ನು ಭೇಟಿ ಕೊಡಬೇಕಾಗಿ ನನ್ನ ಆಗ್ರಹ ಏನಂದರೆ ಅಲ್ಲಿ ಭೇಟಿಯನ್ನು ಕೊಡಬೇಕು ಒಂದು ಉನ್ನತ ಮಟ್ಟದ ತಂಡನ ರಚನೆ ಮಾಡಿ ಗುಣಮಟ್ಟದ ಕಾಮಗಾರಿ ಆಗಿದೆಯೋ ಇಲ್ಲೋ ಅಂತಕ್ಕಂಥದ್ದನ್ನು ಅದನ್ನು ತನಿಖೆಗೆ ಒಳಪಡಿಸ್ಬೇಕಂತಕ್ಕಂಥ ಆಗ್ರಹವನ್ನು ಇವತ್ತು ನಾನು ಮಾಡ್ತಾಯಿದ್ದೇನೆ ಅದರ ಜೊತೆಗೆ ಅದಕ್ಕೆ ಹೋಗಲಿಕ್ಕೆ ರಸ್ತೆ ಶೌಚಾಲಯ ವ್ಯವಸ್ಥೆ ಕಂಪೌಂಡ್ ಹಾಲ್ ಆಗಿರ್ಬೋದು ಮತ್ತು ಅದಕ್ಕೆ ಬೇಕಾದಂಥ ಮೂಲಭೂತ ಎಲ್ಲ ಸೌಕರ್ಯಗಳನ್ನು ಒದಗಿಸುವಂಥ ಕೆಲಸವನ್ನು ಕಟ್ಟಡ ಮಾಡಿ ಉದ್ಘಾಟನೆ ಮಾಡಿ ಬಿಲ್ ತಗೊಂಡು ಹೋಗಿಬಿಟ್ರೆ ಶಾಲೆ ಕಟ್ಟದಂಗೆ ಆಗಲ್ಲ ಅದು ಉಪಯೋಗಕ್ಕೆ ಬರಲ್ಲ ಮಾನ್ಯ ಶಾಸಕರೇ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳಿ